Hi friends, welcome back to Keerthi's vlogs Kannada. So ಇವತ್ತಿನ ವಿಡಿಯೋ ಬಂದು ನಾನು ನೇಲ್ ಆರ್ಟ್ ಮಾಡಿದ್ದೆ, ಅದರದ್ದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವೇ ನೋಡ್ತಾ ಇರ್ಬೋದು, ನನಗೆ ನೇಲ್ ಆರ್ಟ್ ಶುರು ಮಾಡಿದ್ದಾರೆ. ಪ್ರೊಸೀಜರ್ ಅಂತೂ ತುಂಬಾ ಜಾಸ್ತಿ ಇತ್ತು ಅಂತ ಹೇಳ್ಬೋದು. ನಾವು ಫೇಸಸ್ಗೆ ಯಾವ ರೀತಿ ಪ್ರೈಮರ್ ಎಲ್ಲ ಅಪ್ಲೈ ಮಾಡ್ತೀವೋ ಅದೇ ರೀತಿ ನೇಲ್ಸ್ಗೂ ಕೂಡ ಪ್ರೈಮರ್ ಎಲ್ಲ ಅಪ್ಲೈ ಮಾಡ್ತಾರೆ. ಬಟ್ ನನ್ನ ನೇಲ್ಸ್ ಬಂದು ತುಂಬ ಚಿಕ್ಕ ಚಿಕ್ಕದು. ಸೊ ಅವ್ರು ಅದನ್ನು ಮಾಡಲಿಕ್ಕೆ ತುಂಬಾ ಟೈಮ್ ತೊಗೊಳ್ತಾ ಇದ್ರು. ಸೊ ಇದನ್ನು ಒಂಥರ ಚೆನ್ನಾಗಿತ್ತು, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಹೇಳ್ ಅಂತ ಹೇಳ್ಬೋದು ನೇಲ್ ಆರ್ಟ್ ಮಾಡಿಸಿದ್ದು ನಾನು ಕೂಡ. ಬಟ್ ನನಗೆ ಮಾಡಿದವ್ರು ತುಂಬಾ ಚೆನ್ನಾಗಿ ಮಾಡಿದ್ರು. ಸೊ ನನಗೆ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಯಿತು ಸ್ವಲ್ಪ ದಿವಸ. ಸೊ ಇದನ್ನು ಯಾವ ರೀತಿ ನಾನು ಮಾಡಿಸ್ಕೊಂಡೆ ಪ್ರತಿಯೊಂದು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನನ್ನ ನೇಲ್ಸು ಸ್ವಲ್ಪ ಲೈಕ್ ಥಿಕ್ನೆಸ್ ಇಲ್ದಿರೋದ್ ಕಾರಣ ನಾನು ಫೇಕ್ ನೇಲ್ಸ್ನ ಕೂಡ ಹಾಕಿಸ್ಕೊಂಡು ಮಾಡಿಸ್ಕೊಂಡಿದ್ದುಂಟು. ಸೊ ಯಾವ ರೀತಿ ನೇಲ್ಸ್ ಬಂತು, ಆ ಶೇಪ್ ಯಾವ ರೀತಿ ಬಂತು ಅನ್ನೋದನ್ನ ನೀವು ಈ ವಿಡಿಯೋಲಿ ಕಂಪ್ಲೀಟಾಗಿ ನೋಡ್ತೀರಾ. ಸೊ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಹೌದು, ನೇಲ್ಸ್ಗೆ ಶೇಪ್ ಕೊಡ್ತಾರೆ ಫೇಕ್ ನೇಲ್ಸ್ನ. ನಮ್ಮ ನೇಲ್ ಮೆಷರ್ಮೆಂಟಿಗೆ ತಕ್ಕಂಗೆ ಫೇಕ್ ನೇಲ್ಸ್ನ ಹಾಕಿ ಶೇಪ್ ಕೊಡ್ತಾರೆ. ಇನ್ನು ನಾವು ಯಾವ ನೇಲ್ಸ್ನ ನೇಲ್ ಪಾಲಿಷ್ ಕಲರ್ನ ಸೆಲೆಕ್ಟ್ ಮಾಡ್ಕೊಳ್ತೀವೋ ಆ ನೇಲ್ ಪಾಲಿಷ್ನ ಅದಕ್ಕೆ ಹಾಕ್ತಾರೆ. ಸೊ ನಾನು ಅವ್ರು ನನಗೆ ಸಜೆಸ್ಟ್ ಮಾಡಿದ್ದು ಯೂಶ್ವಲಿ ಬೇಜ್ ಕಲರ್ಸ್ ತುಂಬಾ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕ್ರೀಮ್ ಕಲರ್ಸ್ ತುಂಬಾ ಚೆನ್ನಾಗಿರುತ್ತೆ. ಈಗ ಟ್ರೆಂಡಿಂಗ್ ಅಂದರೆ ಸ್ಕಿನ್ ಕಲರ್ಸ್ ಟ್ರೆಂಡಿಂಗ್ ಇದೆ ಅಂತ ಹೇಳಿ ಹೇಳಿದ್ರು. ಫಸ್ಟ್ ಟೈಮ್ ಮಾಡಿಸ್ಕೊಳ್ತಾ ಇರೋದ್ರಿಂದ ನನಗೂ ಯಾವುದೇ ರೀತಿ ಐಡಿಯಾ ಇರಲಿಲ್ಲ. ಸೊ ಅವ್ರು ಏನು ಹೇಳಿದ್ರು ಅದ್ರ ಮೇಲೆ ನಾನು ಸ್ಟಿಕ್ ಆನ್ ಆದೆ. ಸೊ ನೋಡ್ಕೊಂಡು ನೋಡ್ತಾ ಇರ್ಬೋದು, ಇಲ್ಲಿ ನನ್ನ ನೇಲ್ಸ್ನ ಶೇಪ್ ಮಾಡ್ತಾಯಿದ್ರು. ಬಟ್ ಆವಾಗ ಸ್ವಲ್ಪ ಪೇನ್ ಆಗ್ತಾಯಿತ್ತು ನನಗೆ, because ನಮ್ಮ ನೇಲ್ಸ್ ಮೇಲೆ ಸ್ಟಿಕ್ ಆಗಿರುತ್ತಲ್ಲ, ಅದರಿಂದ ಸ್ವಲ್ಪ ಪೇನ್ ಅಂತ ಅನಿಸುತ್ತೆ. So every two to three ಸ್ವೈಪ್ಗೆ ನಾವು ಈ ಥರ ಇಟ್ಟು ಅದನ್ನು ಒಣಗಿಸ್ಕೊಂಡು ಆಮೇಲೆ ನೇಲ್ ಕಲರ್ನ ಆ್ಯಡ್ ಮಾಡ್ತಾಯಿದ್ರು. ಸೊ ನಾನು ಸೆಲೆಕ್ಟ್ ಮಾಡಿದ್ದು ಬಂದು ಸ್ಕಿನ್ ಕಲರಲ್ಲಿ ಸ್ವಲ್ಪ ಡಾರ್ಕ್ ಶೇಡ್ನ ಸೆಲೆಕ್ಟ್ ಮಾಡಿದೆ. ಸೊ ನಂದು ನೇಲ್ ಫಿನಿಶಿಂಗ್ ಯಾವ ರೀತಿ ಬಂತು ಅಂತ ನೀವು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡಿ. ಸೊ ತುಂಬ ಪೇಷನ್ಸಿಂದ ಹಾಕ್ತಾರೆ ಇದನ್ನು ಹಾಕಿದ್ರು ಅಷ್ಟೇ. ಸೊ ಇವ್ರದ್ದು ಡೀಟೇಲ್ಸ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಏನಂದರೆ ಇವರು ನಿಮಗೆ ನೀವೆಲ್ಲಿರ್ತೀರೋ ಅಲ್ಲಿಗೆ ಬಂದು ಮಾಡಿ ಕೊಡ್ತಾರೆ. ಸೊ ನೀವೇನಾದರೂ ಮನೆಯಲ್ಲೇ ಬಂದು ಮಾಡಿಕೊಡ್ಬೇಕು ಸರ್ವಿಸ್ ಅನ್ ಅರ್ಜೆಂಟಲ್ಲಿ ಇದ್ದೀರಾ, ಎಲ್ಲಾದರೂ ಹೋಗ್ತಾ ಇದ್ದೀರಾ ಅಂದಾಗ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರ ಮನೆಗೆ ಬಂದು ಮಾಡಿಕೊಡ್ತಾರೆ. ಸೊ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನಾನು ಮಾಡಿಸಿದ ಸರ್ವಿಸ್ ನನಗೆ ಪರವಾಗಿಲ್ಲ, ಬೆಸ್ಟ್ ಅಂತಲೇ ಅನಿಸ್ತು. ಚಾರ್ಜಸ್ ಕೂಡ ಓಕೆ. ಸೊ ನನಗೆ ಇದು almost thousand five hundred to two thousand charges ಹೇಳಿದರು. So I was happy for the service. So ಹೆಂಗೆ ನೇಲ್ ಕಲರ್ಸ್ನ ಅವರು ಅದನ್ನು ಹೆಂಗೆ ಗ್ಲಿಟರ್ಸ್ ಆ್ಯಡ್ ಮಾಡಿದ್ರು ಮತ್ತು ಸ್ಟೋನ್ ಕೂಡ ಆ್ಯಡ್ ಮಾಡಿದ್ರು. ಸೊ ನೋಡ್ಬೋದು ನೀವು, ಅವರು ತುಂಬ ಪೇಷನ್ಸ್ ಇಟ್ಟು ಮಾಡಿದ್ರು. ಆಲ್ಮೋಸ್ಟ್ ಟು ಟೂ ಅವರ್ಸ್ ವರೆಗೂ ಆಯಿತು ಇದು ಕಂಪ್ಲೀಟ್ ಮಾಡೋಕ್ಕೆ ಎರಡು ನೇಲ್ಸಿಗೆ. ಬಟ್ ಅವ್ರ ಪೇಷನ್ಸ್ಗೆ ತುಂಬಾ ಗೌರವ ಕೊಡಬೇಕು ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನೀವು ಅವರು ಹೆಂಗೆ ಎಷ್ಟು ಟೆಕ್ನಿಕಲಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ಇದು ಸ್ಕಿನ್ ಕಲರ್ ಮೇಲೆ ನೆಕ್ಸ್ಟು ಅವರು ಅದರಲ್ಲಿ ನೋಡ್ತಾ ಇರ್ಬೋದು ಸ್ಟೋನ್ಸ್ನ ಆ್ಯಡ್ ಮಾಡ್ತಾ ಇದ್ದಾರೆ. ಸ್ಟೋನ್ಸ್ನ ಆ್ಯಡ್ ಮಾಡ್ಬೇಕಾದ್ರೆ ತುಂಬಾ ಡೆಲಿಗೇಟ್ ಸ್ಟೋನ್ಸ್, ಅಂದರೆ ತುಂಬ ಚಿಕ್ಕ ಚಿಕ್ಕ ಸ್ಟೋನ್ಸ್ನ ಅವರು ಹಾಕಿದ್ರು. ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ನೋಡಿ, ಅದ್ರ ಮೇಲೆ ಗಮ್ ಹಾಕಿ ಮತ್ತು ಅದ್ರ ಮೇಲೆ ಚಿಕ್ಕದಾಗಿ ಸ್ಟೋನ್ಸ್ ತೊಗೊಂಡು ನಿಲ್ಲಿಸಿ ತುಂಬಾ ಪ್ರೊಸೀಜರ್ ಫಾಲೋ ಮಾಡಿದ್ರು. ನನಗೆ ತುಂಬ ಸಿಂಪಲ್ಲಾಗಿ ಇಡಬೇಕಂತ ಇತ್ತು, ಯಾಕಂದರೆ ಫಸ್ಟ್ ಟೈಮ್ ಮಾಡಿಸ್ಬೇಕಾದ್ರೆ ತುಂಬ ಗಾಡಿ ಗಾಡಿ ಬೇಡ, ಸಿಂಪಲಾಗಿ ಮಾಡಿಸೋಣ ಅಂತ ಹೇಳಿ ಸಿಂಪಲ್ ಡಿಸೈನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಸೊ ನನ್ನ ನೇಲ್ ಆರ್ಟ್ ಅಥವಾ ನೇಲ್ ಎಕ್ಸ್ಟೆನ್ಷನ್ನು ಯಾವ ರೀತಿ ಟರ್ನ್ ಔಟ್ ಆಯಿತು ಅಂತ ನಿಮಗೆ ಈಗ ಕಾಣಿಸ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಬಂದಿತ್ತು ನನ್ನ ನೇಲ್ ಆರ್ಟ್. ಸೊ ನಿಮಗೂ ಯಾರಿಗಾದ್ರೂ ಮಾಡ್ಕೋಬೇಕು ಅಂದರೆ ಇವ್ರ ಹತ್ರ ಟ್ರೈ ಮಾಡ್ಬೋದು. ಇವ್ರ ಹೆಸರು ಗೌರವಿ ಅಂತ ಹೇಳಿ. ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ, ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಕೂಡ ನಾನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೀನಿ. Feel free to contact her. ಅವರು ನಿಮಗೆ ಮನೆಗೆ ಬಂದು ಮಾಡಿಕೊಡ್ತಾರೆ ಸರ್ವಿಸಸ್ಸು. ನೋಡ್ಬೋದು ನಂದು ನೇಲ್ ಆರ್ಟ್ ಯಾವ ರೀತಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ನನಗೂ ತುಂಬಾ ಇಷ್ಟ ಆಯಿತು. ಫಸ್ಟ್ ಟೈಮ್ ಸರ್ವಿಸ್ ತೊಗೊಂಡ್ರು ಬೆಸ್ಟ್ ಅನ್ನಿಸ್ತು. ಬಟ್ ಏನಂದರೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ಸ್ವಲ್ಪ ದಿವಸ ಅನ್ನೋದೊಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಅಂತ ಏನು ಅನಿಸೋದಿಲ್ಲ. ಸೊ ನೀವು ಯಾರಾದರೂ ನೇಲ್ ಆರ್ಟ್ ಮಾಡಿಸ್ಕೊಳ್ಬೇಕು ಅಂದರೆ ಟ್ರೈ ಮಾಡಿ. ಇದು ಒಂದು ನನ್ನ ಪುಟ್ಟ ವ್ಲಾಗ್ ಆಗಿರುತ್ತೆ for the nail extension. So see you all in the next coming videos. ಇದನ್ನು ಕಂಪ್ಲೀಟ್ ಮಾಡೋಕ್ಕೆ ಮುಂಚೆ ನಾನು ನಿಮ್ಮನ್ನ ಕೇಳ್ಕೊಳ್ಳೋದಿಷ್ಟೇ, ನನ್ನ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಮಗೆ ಹೊಸ ವೀಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ನನ್ನ ಈ ಪುಟ್ಟ ವೀಡಿಯೋನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನಾನು ಹೇಳ್ದಂಗೆ ಡಿಸ್ಕ್ರಿಪ್ಷನಲ್ಲಿ ಇವ್ರ ಡೀಟೇಲ್ಸ್ನ ಟ್ಯಾಗ್ ಮಾಡಿರ್ತೀನಿ, ಸೊ that ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಯಾವ ರೀತಿ ನೇಲ್ ಸರ್ವಿಸಸ್ ಬೇಕೋ ಅದನ್ನು ಕೇಳಿ ಮಾಡಿಸ್ಕೊಳ್ಬೋದು, ಅವರು ಮಾಡಿಕೊಡ್ತಾರೆ. ಸೊ ನಿಮ್ಮ ಪ್ರೀತಿಯ ಕೀರ್ತಿ ವ್ಲಾಗ್ಸ್ ಕನ್ನಡ ಚಾನಲ್ ಕಡೆಯಿಂದ ನಾನು ನಿಮಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you all in the next coming video. Take care. Signing off. Bye bye.